ನಮಸ್ಕಾರ. ಇಂದಿನ ಈ ಕಾರ್ಯಕ್ರಮ ಆರಂಭಿಸುವುದು ಸುಲಭವಲ್ಲ, ಏಕೆಂದ್ರೆ ಇದು ಮೂರು ಹೆಣ್ಣು ಮಕ್ಕಳ ಬದುಕಿಗೆ ಸಂಬಂಧಿಸಿದ ಗಂಭೀರವಾದ ವಿಷಯವಾಗಿದೆ. ಗಾಜಿಯಾಬಾದ್ನಿಂದ ಹೊರಬಂದ ಈ ಸುದ್ದಿ ಕೇವಲ ಒಂದು ಘಟನೆ ಮಾತ್ರ ಅಲ್ಲ, ಇದು ಸಮಾಜಕ್ಕೆ ಕೇಳುತ್ತಿರುವ ಒಂದು ಪ್ರಶ್ನೆ ಆಗಿದೆ. ನಿಮ್ಗೆ ಈಗಾಗಲೇ ಈ ಒಂದು ಸುದ್ದಿ ನಿಮ್ಗೆ ತಿಳಿದಿದೆ. ಹಾಗಾಗಿ ಇದನ್ನು ಒಂದು ಉದಾಹರಣೆಯಾಗಿ ಇಟ್ಟುಕೊಂಡು ಸಮಾಜದಲ್ಲಿ, ಸಮುದಾಯದಲ್ಲಿ ತಂದೆ ತಾಯಿಗಳು ಯಾವ ರೀತಿಯಾಗಿ ಅವರು ಇದಕ್ಕೆ ಸ್ಪಂದಿಸಬೇಕು, ಇದೊಂದು ತುರ್ತು ಕರೆ ಆಗಿದೆ. ಈ ಒಂದು ಸಮಯದಲ್ಲಿ ಇದೊಂದು ತುರ್ತು ಕರೆ ಆಗಿದೆ.
ಹ್ಮ್. ಹ್ಮ್.
ಸೊ ಇದನ್ನ ಇಟ್ಟುಕೊಂಡು ನಾವು ಕೆಲವೊಂದು ವಿಷಯಗಳನ್ನ ಬಗ್ಗೆ ನಾವು ಚರ್ಚೆ ಮಾಡೋಣ.
ಓಕೆ.
ಸೊ ನನ್ಗೆ ಒಂದು ಪ್ರಶ್ನೆ ಇದೆ. ಅದೇನಂದ್ರೆ, ಈ ಒಂದು ಗಾಜಿಯಾಬಾದ್ನಲ್ಲಿ ನಡೆದಿರುವ ಈ ಒಂದು ವಿಷಯವನ್ನ ಕುರಿತು ಇದಕ್ಕೆ ಮುಖ್ಯವಾದ ಕಾರಣ ಏನಾಗಿರಬಹುದು? ಕೆಲವ್ರು ಹೇಳ್ತಾರೆ ಇದು ಗೇಮಿಂಗ್ ಮೂಲಕ ಆಗಿರೋದು ಅಂತ ಹೇಳ್ತಾರೆ. ಕೆಲವ್ರು ಹೇಳ್ತಾರೆ ಇದು ಕುಟುಂಬದಲ್ಲಿ ಇರುವ ಅಲ್ಲಿ ಒಂದು ಕಮ್ಯುನಿಕೇಶನ್ ಇಲ್ಲ ಅಂತ ಕೆಲವ್ರು ಹೇಳ್ತಾರೆ. ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು?
ನನ್ನ ಪ್ರಕಾರ ಇದು ಜಸ್ಟ್ ಒಂದು ಗೇಮಿಂಗ್ ಫ್ಯಾಕ್ಟರ್ ಒಂದೇ ಅಲ್ಲ, ಅಥವಾ ಕುಟುಂಬದ ಫ್ಯಾಕ್ಟರ್ ಒಂದೇ ಅಲ್ಲ. ಇದೆಲ್ಲ ಒಂಥರ ಎರಡು ಮೂರು ಫ್ಯಾಕ್ಟರ್ಸ್ಗಳು ಸೇರಿ ಆ, ಇದು ಪರಿಣಾಮ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂದರೆ ಮೊದಲನೇದಾಗಿ ಕುಟುಂಬದ ಒಂದು ಸಮಸ್ಯೆ ಅಥವಾ ಒಂದು ವಾತಾವರಣ ಅದು ಪ್ರಾರಂಭ ಆಗಿದೆ. ಆ ಒಂದು ಸಮಸ್ಯೆಗೆ ಪರಿಹಾರ ಅನ್ನೋ ರೀತಿಯಲ್ಲಿ, ಅಂದರೆ ನಾವು ನ್ಯೂಸ್ ಆರ್ಟಿಕಲ್ಸ್ನೆಲ್ಲ ನಾವು ನೋಡಿದಾಗ ಇದು ನಮಗೆ ಅರ್ಥ ಆಗುತ್ತೆ. ಆ, ಅದೇ ಒಂದು ಕುಟುಂಬ ಸಮಸ್ಯೆ, then ಅದ್ರ ಪರಿಹಾರವಾಗಿ ಗೇಮಿಂಗ್ ಅಂತ ಒಂದು ಇದನ್ನು ಮಾಡ್ಕೊಂಡಿದ್ದಾರೆ. ಪ್ಲಸ್ ಈ ಒಂದು ಸಮಸ್ಯೆಗೆ ಪೂರಕವಾಗಿ ಇರುವಂಥ ಕೆಲವೊಂದು ವಿಚಾರಗಳು, ಲೈಕ್ ಆ ಮಕ್ಕಳು ಸ್ಕೂಲ್ಗೆ ಹೋಗಿಲ್ದಂಗೆ ಬಿಟ್ಟಿರೋದು, ಆಮೇಲೆ ಅವರು ಬೇರೆ ಇತರರ ಹತ್ರ ಒಂದು ಸಂಪರ್ಕ ಇಲ್ಲದೆ ಇರುವಂಥದ್ದು ಅಥವಾ ತೀರಾ ಕಡಿಮೆ ಇರುವಂಥ ಒಂದು ಫ್ಯಾಕ್ಟ್ರ್ ಇದೆ. ಸೊ ಈ ಥರ ಒಂದು ಎರಡು ಮೂರು ಫ್ಯಾಕ್ಟರ್ಸ್ ಎಲ್ಲ ಸೇರಿ ಇದು ಒಂಥರ ಪರಿಣಾಮ ಇದಾಗಿರೋ ಈ ಘಟನೆ ಆಗಿರೋದಂತ ನನಗನ್ಸುತ್ತೆ.
ಓಕೆ, ಇದ್ರ ಜೊತೆಗೆ ಸಮಾಜ ಕೂಡ ಸೇರಿದೆ ಅಂತ ನಾವು ಅನ್ಕೊಳ್ಬೋದಲ್ವಾ? ಏಕೆಂದ್ರೆ ಈಗ ಬರೇ ತಂದೆ ತಾಯಿಗಳಾಗಿರೋ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ, ಶಿಕ್ಷಕರು ಕೂಡ ಮಾತ್ರ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಏಕೆಂದ್ರೆ ಸಮಾಜ ಕೂಡ ಈಗ, ಏಕೆಂದ್ರೆ ಈಗ ನಾವು ಆ ನ್ಯೂಸಲ್ಲಿ ಆರ್ಟಿಕಲ್ ಅಲ್ಲಿ ನೋಡುವಾಗ ಅವರೊಂದು ಅಪಾರ್ಟ್ಮೆಂಟ್ ಅಲ್ಲಿ ಇದ್ರು ಅಂತ ಹೇಳಿ ಇದೆ. ಈಗ ಅಪಾರ್ಟ್ಮೆಂಟ್ ಅಂದಾಕ್ಷಣ ಎಷ್ಟೊಂದು ಮನೆಗಳು ಇರ್ತಾವಲ್ವಾ, ಮ- ಮ- ಅಕ್ಕಪಕ್ಕದಲ್ಲಿ ಜನ ಇರ್ತಾರೆ, ಎಲ್ಲರೂ ಇರ್ತಾರೆ. ಸೊ ಅವರು ಈ ಮಕ್ಕಳನ್ನ ಅಬ್ಸರ್ವ್ ಮಾಡ್ಲಿಲ್ವಾ ಅಥವಾ ಏನು? ಸೊ ಇದು ಆಮ್, ಆ ಒಂದು ಸಮಾಜ ಕೂಡ ಇದಕ್ಕೆ ಒಂದು ಕಾರಣ ಅಂತಾನೂ ಹೇಳ್ಬೋದಲ್ವಾ?
ಅಂದ್ರೆ ಸ್ವಲ್ಪ ಮಟ್ಟಿಗೆ ಅದು ನಿಜ ಇರ್ಬೋದು. ಯಾಕೆ ಅಂತಂದ್ರೆ ಇವಾಗ ಅವರು ಡೈರಿ ಬರ್ದಿಕ್ಕಿದ್ದಾರೆ ಅಂತ ಒಂದು
ಅದೇ.
ಸೊ ಆ ಡೈರಿ ಕಂಟೆಂಟ್ಸ್ ನಾವು ನೋಡಿದಾಗ ಅವರು ದೇವೇರ್ ಒಂಥರ ಅಲೋನ್, ನಾವೊಬ್ಬರೇ ಅಂದ್ರೆ ಇಡೀ ಯಾರೂ ಇಲ್ಲ, ನಾವೊಬ್ಬರೇ ಇದ್ವಿ ಅಂದ್ರೆ ನಾವು ಅಕ್ಕ ತಂಗಿ ಇವ್ರಷ್ಟೇ ಇದ್ವಿ.
ಹಾ. ಅಲೋನ್ ಫೀಲ್. ಹಾ. I am very alone. ಹಾ. ನಾವು ಮೂರೇ ಜನ ಅಂತ ಹೇಳಿದ್ರೆ.
ಸೊ ಅಂದ್ರೆ ಅವ್ರಿಗೆ ಆ ಸೊಸೈಟಿಯಿಂದನೂ ಕಟ್ ಆಫ್ ಆಗಿದೆ ಅಂತ ನಾನು ಅನಿಸುತ್ತೆ.
ಹ್ಮ್. ಹಾ.
ಸೊ ಅವಾಗ ಆ, ಅದು ನೀವು ಹೇಳಿದ ಹಾಗೆ ಮೇ ಬಿ ಆ ಸೊಸೈಟಿಯಲ್ಲಿರೋ ಮಕ್ಕಳು ಆಗಲಿ ಇವರಾಗಲಿ ಒಂದು ಬೆರೆಯುವಂಥದ್ದು ಕಡಿಮೆ ಇರ್ಬೋದು ಅಥವಾ ಇಲ್ಲದೇನೂ ಇರ್ಬೋದು ಅಲ್ಲಿ.
ಹ್ಮ್. ಹ್ಮ್, ಹ್ಮ್. ಅದೇ ಅಲ್ ಈಗ ನಾವು ಅದನ್ನ ಆ, ಬೆರ್ದಿಲ್ಲ ಅಂತ ಹೇಳೋದ್ಕಿಂತ ಏನಾಗಿದೆ ಅಂದ್ರೆ, ಅವರು ಈಗ ಈಗಾಗ್ಲೇ ಇವ್ರು ಹೇಳಿದ್ರು ಗೇಮಿಂಗಿಂದ ಒಂದು ಕಾರಣ ಇರಬಹುದು ಅಂತ ಹೇಳಿ. ಅದ್ರ ಜೊತೆ ಯಾಕೆ ಅವರು ಗೇಮಿಂಗಿಗೆ ಅವರು ಅಷ್ಟೊಂದು ಆ, ಏನು ಸಮಯನ ಕೊಟ್ರು, ನೀವು ಹೇಳ್ದಂಗೆ ಫ್ಯಾಮಿಲಿ ಅಂತ ಹೇಳಿ ಕೂಡ ಇರ್ಬೋದು. ಹಾಗಾಗಿ ಏನಾಗುತ್ತೆ ಅಂತಂದ್ರೆ, ಮೊದಲನೇದಾಗಿ ನಾವು ಆ, parents ನ ನಾವು ಅವರಿಗೆ ಒಂದು ಸಂದೇಶನ ನಾವು ಕೊಡ್ಬೋದು. ಏನಂದ್ರೆ, ಮಕ್ಳು ಅಂತ ಹೇಳಿದ್ಮೇಲೆ ತಂದೆ ತಾಯಿಗಳು ಮಕ್ಕಳನ್ನ ಅವರು ಫಸ್ಟು ಕಾನ್ಸಂಟ್ರೇಟ್ ಮಾಡ್ಬೇಕು. ಅವ್ರು ಏನ್ ಮಾಡ್ತಾ ಇದಾರೆ, ಅವರು ಮೊಬೈಲ್ಗೆ ಯಾಕೆ ಅಷ್ಟೊಂದು ಅಡಿಕ್ಟ್ ಆಗ್ಬೇಕಿತ್ತು?
ಸಿ, ಈ ಒಂದು ಸಿಚುವೇಶನ್ ತಗೊಂಡ್ರೆ ಅಲ್ಲಿ ಆ, ಮಕ್ಕಳು ಅಲ್ಲಿ ಕಂಪ್ಲೀಟ್ ಆಗಿ ಕಟ್ ಆಫ್ ಆಗ್ಬಿಟ್ಟಿದ್ದಾರೆ, ಬೇರೆಯವ್ರ ಸಂಪರ್ಕವಿಲ್ದಂಗೆ ಆಗೋಗಿದೆ.
ಹ್ಮ್. ಹ್ಮ್, ಹ್ಮ್.
ಆ್ಯಂಡ್ ಮನೆಯಲ್ಲಿನೂ ವಾತಾವರಣ ಸರಿ ಇಲ್ಲದೆ ಇರುವಂಥದ್ದು ಇದೆ.
ಓಕೆ.
ಇದು ನಾನು ಆ, ಆ ಪರ್ಟಿಕ್ಯುಲರ್ ಕೇಸ್ ತಗೊಂಡು ಮಾತಾಡೋದು ಸ್ವಲ್ಪ ಮಟ್ಟಿಗೆ ಸರಿಯಲ್ಲ ಅನ್ಸುತ್ತೆ.
ಹ್ಮ್, ಹ್ಮ್, ಹ್ಮ್. ಹೌದು.
ಇದೊಂಥರ ಜನರಲ್ ಆಗಿ ಜನರಲ್ ಆಗಿ ಮಾತಾಡೋದಾದ್ರೂ ಮಕ್ಕಳು ಯಾವಾಗ ಲೋನ್ಲಿನೆಸ್ ಫೀಲ್ ಆಗ್ತಾರೆ ಅಂತಂದಾಗ, ಒಂದು ಅವರ ಒಂದು ಫೀಲಿಂಗ್ಸ್ಗಾಗಿರಲಿ, ಅವರ ಒಂದು ಎಮೋಷನ್ಸ್ಗಾಗಿರಲಿ, ಅವರು ಯಾರು ಸ್ಪಂದಿಸೋರು ಇಲ್ಲ ಅಂತಂದಾಗ they feel that ನಮ್ಗೆ ಯಾರ ಹತ್ರನೂ ಹಂಚ್ಕೊಳಕ್ಕೆ ಏನೂ ಇಲ್ಲ, ಆಟ ಆಡೋಕ್ಕಿಲ್ಲ, ಮಾತುಕತೆಗಿಲ್ಲ, ಈ ಥರ ಒಂದು ಸಣ್ಣ ಸಣ್ಣದೇ ಅವ್ರಿಗೆ ಇದಾಗ್ಬಿಟ್ಟು ಲೋನ್ಲಿನೆಸ್ ಅನ್ನೋದು ಸ್ಟಾರ್ಟ್ ಆಗುತ್ತೆ.
ಕರೆಕ್ಟ್. ಹ್ಮ್. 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 ಎಕ್ ಹ್ಮ್.
ಸೊ ಅವಾಗ ಏನಾಗ್ತದೆ, ಇವಾಗ ಅದ್ರಾಗಿನ ಒಂದು ಡಿಪ್ರೆಷನ್ಗೆ ಹೋಗುವಂಥದ್ದು ಇದೆ, ಇಲ್ಲ ಇವಾಗ ಮೊಬೈಲ್
ಹೌದು.
ಹ್ಮ್.
ಮೊಬೈಲ್ಗೆ ಅಡಿಕ್ಷನ್ ಆಗ್ಬಿಡುತ್ತೆ.
ಕರೆಕ್ಟ್. ಯಾಕೆಂದ್ರೆ ಈಗ ಆ ಮೂರು ಜನ ಮಕ್ಕಳದು ವಯಸ್ಸನ್ನ ನೋಡುವಾಗ ಹನ್ನೆರಡು, ಹದಿನಾಲ್ಕು, ಹದಿನೇಳು ವಯಸ್ಸು.
ಹಾಂ, ಮ್ಯಾಕ್ಸಿಮಮ್ ಹದಿನಾಲ್ಕು ಇರ್ಬೇಕು.
ಹಾ, ಅಷ್ಟೇ ವಯಸ್ಸು. ಸೊ ಆ ವಯಸ್ಸನ್ನ ನೋಡುವಾಗ ಆಟ ಆಡುವಂತ ಮಕ್ಕಳೇ.
ಹೌದು.
ಹಾ, ಈಗ ಆಟ ಆಡುವಂತ ಮಕ್ಕಳನ್ನ ನಾವು ನೋಡುವಾಗ ಅವ್ರಿಗೆ ಏನಂದ್ರೆ, ಅವ್ರು ಏನೇ ಆ, ಕಣ್ಣಿಂದ ನೋಡಿದ್ರುನು ಅದು ಬೇಕು ಅನ್ನುವಂಥ ಒಂದು ಆ ಮೆಂಟಾಲಿಟಿ ಅವ್ರಿಗಿರುತ್ತೆ. ಸೊ ಹಾಗಾಗಿ ನೀವು ಕೇಳಿದಂಥದ್ದು ಈ ಅದನ್ನ ಮಾತ್ರ ನಾವು ಮನ್ಸಲ್ಲಿ ಇಟ್ಕೊಳ್ದೇನೆ, ಅವರನ್ನ ನಾವು ಜಡ್ಜ್ ಮಾಡ್ದೇನೆ, ಸಮಾಜಕ್ಕೆ ನಾವು ಏನ್ ಹೇಳಕ್ ಇಷ್ಟಪಡ್ಬೋದು ಅಂತಂದ್ರೆ,
ಪ್ರಕಾರ ಮಕ್ಕಳನ್ನ ನಾವು ಜಡ್ಜ್ ಮಾಡೋಕ್ಕೆ ಆಗಲ್ಲ, ಯಾಕೆಂದ್ರೆ ಪ್ಯೂರ್ ಪ್ಯೂರ್ ಅದೊಂಥರ ಕ್ಲೀನ್ ಸ್ಲೇಟ್ ಇದ್ದಂಗೆ, ನಾವೇನು ಬರಿತೀವೋ ಅದು
ಹಾ, ಅಲ್ಲ, ಮಕ್ಕಳನ್ನೇ ಜಡ್ಜ್ ಮಾಡೋವಂಥದ್ದಲ್ಲ. ಹ್ಮ್. ಅದೇ ಅದೇ
ಇದ್ರಲ್ಲಿ ನನ್ಗೆ ಒಂದು ಪ್ರಶ್ನೆ ಬರ್ತಿದೆ ನೀವು ಮಾತನಾಡ್ತಿರೋವಾಗ. ಇವಾಗ ನಮ್ಗೆ ಲೋನ್ಲಿನೆಸ್ ಅಂತ ಅವರು ಲೆಟರ್ ಅಲ್ಲಿ ಬರ್ತಿದ್ದಾರೆ, ಡೈರಿನಲ್ಲಿ ಬರ್ದಿದ್ದಾರೆ ಅಂತ ಹೇಳ್ತಾರಲ್ಲ.
ಹ್ಮ್, ಹ್ಮ್.
ನಮ್ ಮನೇಲೆ ನಾವ್ ಮೂರ್ ಹೆಣ್ಮಕ್ಳಿದೀವಿ.
ಹ್ಮ್.
ಮೂವರ್ ಹೆಣ್ಮಕ್ಳಿಗೂ ಮೂರ್ ರೀತಿಯಾದ ಯೋಚನೆಗಳಿರ್ತವೆ.
ಹೌದು.
ಸೊ ಇವಾಗ ನಾವ್ ಒಬ್ರು ಬಿದ್ದೋದ್ರುನು, ಒಬ್ರು ದುಃಖದಲ್ಲಿದ್ರುನು ಇನ್ನೊಬ್ರು ನಮ್ಗೆ ಧೈರ್ಯ ಕೊಡೋ ತರ ಇರ್ತಾರೆ ನಮ್ ಮನೇಲಿ.
ಹ್ಮ್, ಹ್ಮ್, ಹ್ಮ್.
ಒಬ್ಬೊಬ್ರು ಯೋಚನೆಗಳು ಒಂದೊಂದ್ ತರ ಇರ್ತಾರೆ. ಆದ್ರೆ ಇಲ್ಲಿ ನೋಡೋದಾದ್ರೆ ಮೂರು ಜನ ಮಕ್ಳು ಒಂದೇ ಮನಸ್ಥಿತಿಯಲ್ಲಿದ್ದಾರೆ.
ಹೌದು.
ಅಲ್ಲಿ ಒಬ್ರಿಗೂ ಒಬ್ರು ಧೈರ್ಯ ಕೊಡೋ ತರ ಇರ್ಲಿಲ್ಲ. ಇದಕ್ಕೆ ನೀವೇನ್ ಹೇಳ್ತೀರಾ?
ಇಲ್ಲ, ಯಾಕೆ ಅಂದ್ರೆ ಒಂದು ನೀವು ಅದು ಏಜ್ ಡಿಫರೆನ್ಸ್ ನೋಡಿ, just one year,
ಹ್ಮ್.
one year ಅಷ್ಟೇ.
not even two years ಎಲ್ಲ ಅನ್ಸುತ್ತೆ.
hmm.
ಒನ್ ಇಯರ್ ಅಷ್ಟೇನೆ.
ಅಷ್ಟೇ ಇದು. ಅಂದ್ರೆ ಸೊ ಅವರ ಒಂದು ಆ, ಇದು ಏನ್ ಹೇಳ್ಬೇಕು, ಮೆಂಟಾಲಿಟಿ ಏನಿದೆ ಒಂಥರ ಸಿಮಿಲರ್ ಇರುತ್ತೆ.
ಹ್ಮ್.
ಹ್ಮ್.
ಒಂದು ಇದು ಬರುತ್ತೆ ಅಲ್ಲಿ. ಅಂಡ್ ಅವ್ರ ಮೂವರ್ನೂ ಸ್ಕೂಲಿಂದ ಬಿಡಿಸ್ಬಿಟ್ಟು ಮನೇಲಿ ಇಟ್ಸ್ಬಿಟ್ಟಿದ್ದಾರೆ.
ಹಾ.
ಸೊ ಅವರೇ ಅವ್ರ ಒಟ್ಟಿಗೆ ಆ ಗುಂಪೇ ಬೆಳೆದಾಗ ಸೊ ಎಲ್ಲರೂ ಒಂದೇ ವಿ- ತರ ಯೋಚನೆ ಅದೆಲ್ಲ ಬರುತ್ತೆ.
ಹಾ, ಈಗ ಅದೇ ಈಗ
ಬಟ್ ನೀವು ಹೇಳೋದು ಕರೆಕ್ಟೇ.
ಹೌದೌದು.
ವಿಚಾರಗಳು, ಆಲೋಚನೆಗಳು ವ್ಯತ್ಯಾಸ ಆಗುತ್ತೆ, ಇಲ್ಲ ಅಂತ ನಾನು ಹೇಳೋದಿಲ್ಲ.
ಹ್ಮ್.
ಬಟ್ ಅಷ್ಟು ಅವರು ಬೆಳೆದಿಲ್ದೆ ಇರು ಇರ್ಬೋದು.
ಹ್ಮ್.
ಈಗ ಅಂದ್ರೆ ಆ ಬೆಳಿಲಿಕ್ಕೆ ಅವ್ರಿಗೆ ಆ ಒಂದು ಆ, ವಾತಾವರಣ ಅವ್ರಿಗೆ ಅಡ್ಡಿ ಮಾಡಿರ್ಬಹುದು.
ಹೌದು.
ಏಕೆಂದ್ರೆ ಈಗ ನೀವ್ ಹೇಳ್ದಂಗೆ ಮೂರು ಜನ ಮಕ್ಳಿಗೆ ಅವ್ರಿಗೆ ಬೇರೆ ಬೇರೆ ಆ, ಥಾಟ್ಸ್ ಇರುತ್ತೆ. ಅವ್ರದ್ದೇ ಐಡಿಯಾಸ್ ಬೇರೆ ಬೇರೆ ಇರುತ್ತೆ. ಆದ್ರೆ ಮೂರು ಜನ ಒಂದೇ ತರ ಅವರು ಥಿಂಕ್ ಮಾಡಿದ್ದಾರೆ, ಒಟ್ಟಿಗೆ ಇದ್ದಾರೆ ಅಂತಂದಾಗ ಅದು ತಂದೆ ತಾಯಿಗಳ ಒಂದು ಜವಾಬ್ದಾರಿ. ಮೇಯ್ನ್ ಆಗಿ ತಂದೆ ತಾಯಿಗಳ ಜವಾಬ್ದಾರಿ.
ಹೌದು.
ಏಕೆಂದ್ರೆ ತಮ್ಮ ಮಕ್ಕಳು ಯಾವ ಪರಿಸ್ಥಿತಿಯಲ್ಲಿ ಇದ್ದಾರೆ ಅಂತ ಹೇಳಿ ಮನೆಯಲ್ಲಿ ತಂದೆ ತಾಯಿಗಳ ಮಧ್ಯದಲ್ಲಿ, ಗಂಡ ಹೆಂಡತಿಯ ಮಧ್ಯದಲ್ಲಿ ಏನೇ ಪರಿಸ್ಥಿತಿಗಳು ಇರ್ಬೋದು.
ಹ್ಮ್.
ಆದ್ರೆ ಅದನ್ನ ನಾವು ಕಾರಣವಾಗಿ ಇಟ್ಕೊಂಡು ಮಕ್ಕಳ ಭವಿಷ್ಯವನ್ನ ಹಾಳು ಮಾಡ್ಲಿಕ್ಕೆ ಅದು ರೈಟ್ಸ್ ಇಲ್ಲ. ಹಾಗಾಗಿ
ಅಲ್ಲಿ ನ್ಯೂಸ್ನ ನಾವು ಕೇರ್ಫುಲ್ ಆಗಿ ಸ್ಟಡಿ ಮಾಡಿದ್ರೆ ಒಂದು ವಿಚಾರ ನಾವು ಅರ್ಥ ಮಾಡ್ಕೋಬಹುದು.
ಹ್ಮ್.
ಅವ್ರನ್ನ ಸ್ಕೂಲ್ ಬಿಡಿಸಿದ್ದಾರೆ,
ಹ್ಮ್.
ಹ್ಮ್.
ಹೋಮ್ ಸ್ಕೂಲು ಮಾಡಿಲ್ಲ ಅವ್ರು.
ಹೌದು.
ಹೌದು.
ನೋ ಹೋಮ್ ಸ್ಕೂಲ್ ಅಂತ.
ಹ್ಮ್, ಹ್ಮ್, ಹ್ಮ್. ಕರೆಕ್ಟ್.
ಸೊ ಅವ್ರಿಗೆ ಬೇರೆ ಥಾಟ್ ಏನು ಇಲ್ಲ ಅವ್ರಿಗೆ.
ಹಾಗಿದ್ರೆ ಸ್ಕೂಲ್ನವ್ರು ಯಾ ಹೇಗೆ ಅವರು ಸುಮ್ನೆ ಇದ್ರು? ಎರಡರಿಂದ ಮೂರು ವರ್ಷ ಅವರು
ಸ್ಕೂಲಿಂದ ಬಿಡಿಸಿದ್ದಾರೆ ಕೋವಿಡ್ ಆಗಿದ ಮೇಲಿಂದ.
ಓಕೆ.
ಕೋವಿಡ್ ಇದರಲ್ಲಿ ಅವ್ರನ್ನ ಸ್ಕೂಲು ಬಿಡಿಸ್ಬಿಟ್ಟಿದ್ದಾರೆ.
ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್.
ಬಿಡಿಸಿದ ಮೇಲೆ at least they should have done home school. Home schooling ಅಂತಂದ್ರೆ ಪಾಠ ಕಲಿಯೋದೆಲ್ಲ ಇರುತ್ತೆ, ಸ್ವಲ್ಪ ಮೈಂಡ್ ಡೈವರ್ಟ್ ಆಗುತ್ತೆ.
hmm. ಹೌದು.
ಬಟ್ ಈ ಕೇಸಲ್ಲಿ ಅದಾಗಿಲ್ಲ ಒಂದು. ಸೊ ಅದ್ ಇದರಿಂದ ನಾವು ಗಮನಿಸುವಂಥದ್ದು ಏನಂತಂದ್ರೆ, ಮಕ್ಕಳಿಗೆ ನಾವು ಮೈ ಅವ್ರದ್ದು ಹೈಪರ್ ಇರ್ತಾರೆ ಕೆಲವರು.
ಕರೆಕ್ಟ್.
ಹ್ಮ್.
ಬಹಳಷ್ಟು ಮಂದಿ ಮಕ್ಕಳು ಹೈಪರ್ ಆಗಿರ್ತಾರೆ, ಆಕ್ಟಿವ್.
ಹ್ಮ್, ಹ್ಮ್, ಹ್ಮ್.
ಸೊ ಅವ್ರಿಗೆ ನಾವು ಮೈಂಡಿಗೆ ನಾವು ಕೆಲಸ ಕೊಡಲಿಲ್ಲ ಅಂತಂದ್ರೆ Then ಅವ್ರು ಯಾವುದೋ ಒಂದು ಇದಕ್ಕೆ ಬಿದ್ದು ಬಿಡ್ತಾರೆ.
ಹ್ಮ್.
ಅಡಿಕ್ಟ್ ಆಗ್ಬಿಟ್ಟಿರ್ತಾರೆ ಒಂದ್ ಯಾವ್ದೋ ಒಂದು ವಸ್ತುಗೆ.
ಆ ಟೈಪ್.
ಅಥವಾ ಬೇರೆ ಏನೋ ಒಂದು ಏನೋ ತ ಕಲಾತ್ಮಕವಾಗಿ ಅಂದ್ರೆ ಪಾಸಿಟಿವ್ ಆಗಿ ಇದು ಮಾಡ್ಕೊಂಡ್ರೆ ಸರಿ, ಏನೋ ಒಂದು ಕಲೆ ಅಥವಾ ಇಲ್ಲ ಅದು ಮಾಡೋದು ಅಂಥದ್ದು, ಇಲ್ಲ ಟಿವಿ ನೋಡೋದು, ಮೊಬೈಲ್ ನೋಡೋದು ಇದು, ಅಥವಾ ಗೇಮ್ಸ್ ಆಡ್ಕೊಂಡು ಕೂತ್ಕೊಳ್ಳಿ, ಇಂಥದಕ್ಕೆ ಬಿದ್ದುಬಿಟ್ರೆಗಿನ ಅದನ್ನ ಡಿಟ್ಯಾಚ್ ಮಾಡೋದು ಭಾಳ ಕಷ್ಟ.
ಹ್ಮ್. ಹ್ಮ್.
ಸೊ ಮೈಂಡ್ಗೆ ಕೆಲಸ ಕೊಡ್ಬೇಕು ನಾವು ಒಳ್ಳೆಯ ಒಂದು ಇದರಲ್ಲಿ.
ಹೌದು, ನೀವು ಹೇಳಿದ್ದು ಸರಿ ಇದೆ. ಇದರಲ್ಲಿ ನಾವು ಈ ಒಂದು ನ್ಯೂಸನ್ನ ನಾವು ನೋಡಿದಾಗ ಈ ಮಕ್ಕಳು ಕೊರಿಯನ್ ಕೊರಿಯನ್ ಮೂವೀಸ್ಗೆ, ಕೊರಿಯನ್ ಪಾಪ್ಸ್ಗೆ ಅಡಿಕ್ಟ್ ಆಗಿರುವುದನ್ನ ನಾವು ಗಮನಿಸ್ಬೋದು.
ಹ್ಮ್.
ಸೊ ಅವರು ಭಾರತ ದೇಶದಲ್ಲಿ ಹುಟ್ಟಿನೂ ಸಹ ಅವರ ಹೆಸರುಗಳನ್ನ ಬದಲಾವಣೆ ಮಾಡ್ಕೊಂಡಿದ್ದಾರೆ.
ಹ್ಮ್.
ಸೊ ಇದ್ರ ಬಗ್ಗೆ ನೀವು ಏನ್ ಹೇಳ್ತೀರಾ?
ಅಲ್ಲ, ಅದನ್ನೇ ಈಗ ಹೇಳಿದ್ರಲ್ಲ, ಏನ್ ಹೇಳಿದ್ರು ಅಂತಂದ್ರೆ, ಅವ್ರದ್ದು ಮನಸ್ಥಿತಿಗಳು ಬೇರೆ ಬೇರೆ ಆಗಿಲ್ಲ, ಒಂದೇ ಇದೆ. ಯಾಕೆ ಕಾರಣ ಏನಾಯ್ತು? ಆ ಒಂದು ಕುಟುಂಬದ ಒಂದು ಪರಿಸ್ಥಿತಿ. ಅವ ಆ ಒಂದು ಪರಿ ಕುಟುಂಬದಲ್ಲಿ ಹೊಂದಾಣಿಕೆ ಇಲ್ಲದೆ ಹೋದ್ರೆ, ಆ ಅಂದ್ರೆ ಒಬ್ರಿಗೊಬ್ರು ಕಾನ್ವರ್ಸೇಷನ್ ಇಲ್ಲದೆ ಹೋದಾಗ ಮಕ್ಕಳು ಯಾವುದೋ ಒಂದು ವಿಷಯಕ್ಕೆ ಅಡಿಕ್ಟ್ ಆಗ್ಬಿಟ್ಟಿರ್ತಾರೆ. ಅವಾಗ ಏನಾಗುತ್ತೆ, ಅವ್ರಿಗೆ ಎಲ್ಲಿ ಸಂತೋಷ ಸಿಗುತ್ತೋ, ಏನ್ ಮಾಡಿದ್ರೆ ಅವರಿಗೆ ತೃಪ್ತಿ ಸಿಗುತ್ತೋ ಅದನ್ನ ಅವ್ರು ಫಾಲೋ ಮಾಡ್ತಾ ಹೋಗ್ಬಿಡ್ತಾರೆ. ಈಗ ನಾನು ಈಗ ನನ್ನ ಮನೆಯಲ್ಲಿ ನನ್ಗೆ ಏನೂ ಕೇಳಲಿಲ್ಲ. ಈಗ ನೀವೇ ಒಂದು ಎಕ್ಸಾಂಪಲ್ ಕೊಟ್ರಿ, ನಿಮ್ಮ ಮನೇಲಿ ಮೂರ್ ಜನ ಹೆಣ್ಮಕ್ಳು ಅಂತೇಳಿ, ಬಟ್ ಡಿಫ್ರೆಂಟ್ ಡಿಫ್ರೆಂಟ್ ಥಾಟ್ಸ್.
ಹೌದು.
ಈಗ ಅದ್ರಲ್ಲೇನೆ ತಂಗಿ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ಯಾ ಒಬ್ರಿಗೊಬ್ರು ಏನೂ ಕೇಳದೆ ಹೋದ್ರೆ ಅವಾಗ ಏನಾಗುತ್ತೆ ಅಂತಂದ್ರೆ, ನನ್ನನ್ನ ದೂರ ಇಟ್ಬಿಟ್ಟಿದ್ದಾರೆ, ಆ ನಾನು ಏನೋ ಒಂದು ಆ, ಲೆಕ್ಕಕ್ಕೆ ಇಲ್ವೇನೋ, ನಾನು ಏನಕ್ಕೆ ಹುಟ್ಟಿರ್ಬೇಕು, ಏನಕ್ಕೆ ಇರ್ಬೇಕು ಅನ್ನುವಂಥ ಆಲೋಚನೆಗಳು ಬಂದಾಗ ನಾನು ಏನ್ ಮಾಡಿದ್ರು ನಂದು ಸರಿ, ನನ್ನ ನಾನು ಮಾಡಿದ್ ನಾನು ಏನ್ ಮಾಡಿದ್ರು ಅದು ನನ್ಗೆ ಏನ್ ತೃಪ್ತಿ ಕೊಡುತ್ತೋ ಅದು ನಾನು ಮಾಡ್ತಾ ಹೋಗ್ತೀನಿ ಅಂತ ಆ ಒಂದು ಮೆಂಟಾಲಿಟಿ ಬಂದಾಗ ಆ ಮಕ್ಕಳು, ಏಕೆಂದ್ರೆ ಆ ವಯಸ್ಸು ಆ ಥರ ಇದೆ.
ಹೌದು. ಇನ್ನೊಂದು ಏನಂದ್ರೆ, ಆ ಏಜಲ್ಲಿ ಏನಾಗುತ್ತೆ, ದೊಡ್ಡವ್ರು ಏನ್ ಮಾಡ್ತಾರೆ, ಅವ್ರು ಸಣ್ಣವರೆಲ್ಲ ಫಾಲೋ.
ಇನ್ನು ಅದನ್ನೇ ಫಾಲೋ ಮಾಡ್ತಾರೆ. ಸೊ ಆ ಕುಟುಂಬದ ಪರಿಸ್ಥಿತಿ ಏನಿತ್ತು ನಮಗ್ ಗೊತ್ತಿಲ್ಲ. ಆದ್ರೆ ಒಂದು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಮಕ್ಕಳು ಏನ್ ನೋಡ್ತಾರೋ, ಏನ್ ಅನ್ಕೊಂತಾರೋ ಅದನ್ನ ಮಾಡಕ್ ಇಷ್ಟಪಡ್ತಾರೆ. ಅವ್ರಿಗೆ ಏನ್ ಸಂತೋಷ ಕೊಡುತ್ತೋ ಅದನ್ನ ಅವ್ರು ಮಾಡ್ತಾರೆ. ಹಾಗಾಗಿ ಅವ್ರು ಹೆಸರು ಚೇಂಜ್ ಮಾಡ್ಕೊಂಡಾಗ ಅವ್ರಿಗೆ ಏನ್ ಅನ್ಸಿರ್ಬೋದು, ಓ ಒಂಥರ ಏನೋ ಹೈ ಫೀಲ್ ಆಗಿರ್ಬೋದು.
ಸಿ, ಮಕ್ಕಳಂದಾಗ ಸಾಮಾನ್ಯವಾಗಿ ನಾವು ನೋಡುವಂಥದ್ದು ಏನಂದ್ರೆ, ಅವರು ಆಟ ಆಡೋದು ಅಂದ್ರೆ ಆಕ್ಟಿವ್ ಆಗಿರ್ತಾರೆ ಅವ್ರು.
ಹ್ಮ್.
ಮೆಂಟಲಿ ಆಕ್ಟಿವ್ ಇರ್ತಾರೆ, ಫಿಸಿಕಲಿ ಆಕ್ಟಿವ್ ಇರ್ತಾರೆ.
ಹೌದು.
ಆದ್ರೆ ಕೆಲವರು ಹೈಪರು ಇರ್ತಾರೆ.
ಹ್ಮ್.
ಅವ್ರು ಎಷ್ಟೇ ಲೋ ಅಂತಂದ್ರು ಸಹ ಅಟ್ಲೀಸ್ಟ್ ಅವ್ರು ಆಟ ಆಡ್ಲಿಕ್ಕಾದ್ರೂ ಅವ್ರಿಗೆ ಮನಸ್ಸಿರುತ್ತೆ.
ಹ್ಮ್.
ಏನೋ ಒಂದು ಸ್ವಲ್ಪ ಹೋಗಿ ಸ್ವಲ್ಪ ಹೊತ್ತು ಆಟ ಆಡ್ತಾರೆ. ಸೊ ಒಂದು ವೇಳೆ ಒಂದು ಮಗು ಮಗು in the sense even fifteen years ಇರಲಿ, ಟ್ವೆಂಟಿ ಇಯರ್ಸ್ ಇರಲಿ, ಎಷ್ಟೇ ಇರಲಿ, ಅವ್ರು ಒಂದು ವೇಳೆ ಡಲ್ ಆಗಿದ್ದಾರೆ, ಆಕ್ಟಿವಿಟಿ ಲೆಸ್ ಆಗಿದೆ, ಒಂಥರ ಆ, ಮಾತು ಕಮ್ಮಿ ಆಗಿದೆ.
ಅಫ್ಕೋರ್ಸ್ ಕೆಲವರು ದೊಡ್ಡವರಾಗ್ತಾ ಮೆಚ್ಯೂರಿಟಿ ಏನೋ ಇದಾಗಿ ಸ್ವಲ್ಪ ಮಾತು ಕಮ್ಮಿ ಮಾಡ್ಕೊತಾರೆ. ಬಟ್ ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇದೆ.
ಹೌದು. ಹ್ಮ್.
ಸೊ ಅಂಥ ಒಂದು ಇದಾದಾಗ ಸ್ವಲ್ಪ ಪೇರೆಂಟ್ ಆಗಲಿ, ಹಿರಿಯರು ಯಾರಿದ್ದವರು ಅವ್ರು ಸ್ವಲ್ಪ ಹುಷಾರಾಗ್ಬೇಕು.
ಹೌದು.
ಹ್ಮ್.
ಹೌದು.
ಏನಕ್ಕೆ ಇವರು ಡಲ್ ಆಗಿದ್ದಾರೆ, ಏನಕ್ಕೆ ಇವರು ಒಂದು ಆಕ್ಟಿವಿಟಿ ಕಮ್ಮಿ ಆಗಿದೆ.
ಹ್ಮ್.
ಆಮೇಲೆ ಇನ್ನೊಂದು ಮೊಬೈಲಲ್ಲಿ ಜಾಸ್ತಿ ಟೈಮ್ ಇದು ಮಾಡುವಂಥದ್ದಾದರೆ ಅದನ್ನೂ ನೋಡಿ ಸ್ವಲ್ಪ ಹುಷಾರಾಗಬೇಕು. ಅವ್ರು ಏನು ಮಾಡ್ತಾ ಇದ್ದಾರೆ.
ಹ್ಮ್.
ಅವ್ರು ಕೆಲವು ಇವಾಗೆಲ್ಲ ಏನಂತಂದ್ರೆ ಏನೋ ಪಾಸ್ವರ್ಡ್ಗಳು ಹಾಕೊಂಡು ಇಟ್ಕೊಂಡಿರ್ತಾರೆ.
ಹೌದು. ಹ್ಮ್.
ಅದನ್ನೆಲ್ಲ ಹಾಕೊಂಡಿದ್ರು ಅವರು they should tell the parent.
ಹೌದು.
ಈ ಥರ ಕೆಲವು ನಾವು ಹಿರಿಯರಾದವ್ರು ಸ್ವಲ್ಪ ಅದು ಗಮನದಲ್ಲಿ ಇಟ್ಕೊಂಡು ನಾವು ಆ ಸಣ್ಣ ಒಂದು ಇದರಲ್ಲಿನೇ ನಾವು ಸ್ಟೆಪ್ಸ್ ತೊಗೊಂಡ್ರೆ ಇಂಥ ಒಂದು ಘಟನೆಗಳು ಇದು ಇದು ಒಂಥರ ಎಕ್ಸ್ಟ್ರೀಮ್ ಇದು.
ಹ್ಮ್.
ಇನ್ನು ಕೆಲವು ಆಗ್ಬೋದು ಏನಂದರೆ ಮನೆ ಬಿಟ್ಟು
ಹೌದು. ಹೋಗ್ತಾರೆ.
ಅದನ್ನು
ಹೌದೌದೌದು.
ಹ್ಮ್.
ಮನೆ ಬಿಟ್ಟು ಹೋಗುವಂಥದ್ದು. ಯಾಕೆ ಸರಿ ಇಲ್ಲ ಅಂತ ಅಂದ್ಬಿಟ್ಟು, ಇಲ್ಲ ಹದಿನೈದು ಹದಿನಾರು ವಯಸ್ಸಿನಲ್ಲೇ ಯಾರೋ ಇದು love ಇದು ಅನ್ಕೊಂಡ್ಬಿಟ್ಟು ಓಡೋಗೋದು, ಈ ಥರ ಎಲ್ಲ ಆಗುತ್ತೆ.
ಹ್ಮ್. ಹ್ಮ್.
ಇನ್ನೊಂದು ಹ್ಮ್.
ಇಂಥದ್ನೆಲ್ಲ ನಾವು ಇದು ಮಾಡ್ಬೇಕಂತಂದ್ರೆ ಪೇರೆಂಟ್ ಅಫ್ಕೋರ್ಸ್ ಈಗ ಪೇರೆ ಇವರು ದುಡಿಯೋದು ಅದೆಲ್ಲ ಇರುತ್ತೆ. ಬಟ್ ಆದ್ರೂ ಒಂದು ಕಣ್ಣು ಏನು ಮಾಡ್ತಾ ಇದ್ದಾರೆ
ಹೌದು.
ಹಾ.
ಅನ್ನೋಂಥದ್ದು ಇರಬೇಕು.
ಇನ್ನೊಂದು ಇವ್ರದ್ದು ಹೇಳೋ ಒಂದು ಮಾತಿಗೆ ಇನ್ನೊಂದು ನಾನು ಆ್ಯಡ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. parents ಬ ಕಣ್ಣಿಡ್ ಕಣ್ಣಿಡೋದು ಒಳ್ಳೇದು, ಆದ್ರೆ ಪ್ರೆಷರೈಸ್ ಹಾಕ್ಬಾರ್ದು.
ಹಾಂ, ಖಂಡಿತ.
ಹಾ, ಪ್ರೆಷರೈಸ್ ಮಾಡ್ಬೋದು. ಏನಂದ್ರೆ ಆ, ನಮ್ಮ ತಂದೆ ತಾಯಿಗಳು ನಮ್ಮನ್ನ ಈ ತರ ಮಾಡಿದ್ರು, ಸೊ ನಾನೂನು ಈ ತರ ಮಾಡ್ತೀನಿ ಅಂದ್ರೆ ಪ್ರೆಷರೈಸ್ ಹಾಕ್ಬಾರ್ದು ಒಂದು. ಆಮೇಲೆ ಕಂಟ್ರೋಲ್ನಲ್ಲಿ ಇಟ್ಕೊಳ್ಬಾರ್ದು ಎರಡನೇದು. ಆ ಮಕ್ಕಳನ್ನ ನಾವು ಫ್ರೀಯಾಗಿ ಬಿಡ್ಬೇಕು. ಫ್ರೀಯಾಗಿ ಅಂದಿದ ತಕ್ಷಣ ಈ ರೀತಿಯಾದಂಥ ಪರಿಸ್ಥಿತಿಗಲ್ಲ. ಆದ್ರೆ ಅವ್ರು ಏನ್ ಮಾಡ್ತಾ ಇದಾರೆ ಅದನ್ನ ನಾವು ನೋಡ್ಬೇಕು. ಒಂದು ಅವ್ರು ಏನಾದ್ರು ತಪ್ಪು ಮಾಡ್ತಿದ್ರೆ ಅವಾಗ್ಲೇ ಖಂಡಿಸ್ಬೇಕೇ ಹೊರತು, ಆ, ಏ ಇವಾಗ ಚಿಕ್ಕವನಿದ್ದಾನೆ ಬಿಡು, ಇನ್ನೊಂದ್ ಎರಡು ವರ್ಷ ಬೆಳೆದ್ಮೇಲೆ ಅವ್ನ್ ಸರಿ ಹೋಗ್ತಾನೆ ಬಿಡು ಅನ್ನುವಂತ ಆಟಿಟ್ಯೂಡ್ ಇರುವಂತ parents ಕೂಡ ಇದ್ದಾರೆ. ಹಾಗಾಗಿ ಆ ಇದನ್ ಇದನ್ ಇದು ತಪ್ಪು, ಇದು ಮಾಡ್ಬೇಡ.
ಅಟ್ಲೀಸ್ಟ್ ಹೈಲೈಟ್ ಮಾಡ್ಬೇಕು ಹಿಂಗೆ
ಸೊ ಅವಾಗೇನಾಗತ್ತೆ, ಈ ರೀತಿಯಾದಂತ ಒಂದು ಪರಿಸ್ಥಿತಿನ ಆ ಯಾವ ಮಕ್ಳ ಲೈಫಲ್ಲೂ ಬರ್ಲಿಕ್ಕೆ ಚಾನ್ಸಸ್ ಇರೋದಿಲ್ಲ.
ನನ್ ಪ್ರಶ್ನೆ ಏನಂದ್ರೆ, ಈಗಿನ ಆಗಿನ ಕಾಲದಲ್ಲಿ ತಂದೆ ತಾಯಂದಿರು ಮನೇಲೇ ಇದ್ರು. ಸೊ ಮಕ್ಕಳನ್ನ ನೋಡ್ಕೊಳ್ಳೋಕೆ ಅವ್ರಿಗೆ ಸಮಯ ಇತ್ತು. ಅವ್ರ ಜೊತೆ ಮನ್ ಸಮಯ ಕಲಿಯೋಕೆ ಅವ್ರಿಗೆ ಫ್ರೀ ಆಗಿದ್ರು. ಆದ್ರೆ ಈಗಿನ ಕಾಲದಲ್ಲಿ ನಾವು ನೋಡ್ತಿರೋವಾಗ ಎಲ್ಲ ಉದ್ಯೋಗಗಳು ಅವ್ರಿಗೆ ಸ್ಟ್ರೆಸ್ ಆ ರೀತಿ ಇದೆ. ಲ್ಯಾಪ್ಟಾಪ್ ಇಟ್ಕೊಂಡ್ರೆ ತಂದೆ ತಾಯಂದಿರು ಮಕ್ಕಳನ್ನೇ ಮರ್ತು ಬಿಡ್ತಾರೆ.
ಹ್ಮ್.
ಹೌದು.
ಸೊ ಅವ್ರಿಗೆ ಸಮಯನೇ ಕೊಡೋದಿಲ್ಲ. ಸೊ ಇಂಥ parents ಗೆ ನಾವು ಏನ್ ಹೇಳ್ಬೋದು? ಅವ್ರಿಗೆ ಗೊತ್ತಾಗಲ್ವಲ್ಲ ನನ್ ಮಕ್ಳು ಯಾವ ರೀತಿ ಇದಾರೆ, ಯಾವ ಕಷ್ಟ ಅನುಭವಿಸ್ತಿದ್ದಾರೆ ಅಂತ.
ನನ್ನ ಅನುಭವ ನನ್ನ ಅನುಭವ ಹೇಳಬೇಕು ಅಂತಂದರೆ, ನಾನು ಆ್ಯಕ್ಚುಲಿ ನನ್ನ ಮಕ್ಕಳ ಜೊತೆ ಡೇ ಟು ಡೇ ಅಂದರೆ ನಾನು ಮಾಡಿಲ್ಲ ಅಂತಲೇ ಹೇಳಬೇಕು. ಡೇ ಟು ಡೇ ಕೂತ್ಕೊಂಡು ಅವರು ಹೋಮ್ ವರ್ಕು ಇದು ನನ್ನ ವೈಫ್ ಮಾಡ್ತಾರೆ, ನಾನು ಮಾಡಿಲ್ಲ ಅದು. ಬಟ್ ನನಗೆ ಕಂಟ್ರೋಲ್ ಏನಂತಂದ್ರೆ ದಿನ ಅವ್ರ ಮಾರ್ಕ್ ಶೀಟು, ಅಂದರೆ parents parents ಡೇ ಏನೋ parents ಡೇನೋ
ಹ್ಮ್.
parents
ಮೀಟಿಂಗ್ ಮಾಡ್ತಾರಲ್ವ, ಅವಾಗ ಹೋಗಿ ಅವ್ರ ಟೀಚರ್ನ ನಾವು ಭೇಟಿ ಮಾಡಿದ್ರೆ ಅವ್ರು ಏನು ಫೀಡ್ಬ್ಯಾಕ್ ಕೊಡ್ತಾರೋ ಅದೇ ಕಂಟ್ರೋಲ್.
ಹ್ಮ್. ಹೌದು.
If they say ಅವನು ಚೆನ್ನಾಗಿ, ಅಂದ್ರೆ ಮಗ ಆಗಲಿ ಮಗ ಚೆನ್ನಾಗಿದ್ದಾರೆ, ಎಲ್ಲರ ಹತ್ರ ಇದ್ದಿದ್ದಾರೆ, ಓದ್ನಲ್ಲೂ ಈ ಪ್ಲಸ್ ಪಾಯಿಂಟ್ಸ್ ಇದೆ, ಈ ಮೈನಸ್ ಪಾಯಿಂಟ್ಸು ಅನ್ನ, by that we will know ಅವ್ರು ಏನಿದ್ದಾರೆ ಅಂತ ಅಂದ್ಬಿಟ್ಟು.
ಹ್ಮ್. ಹ್ಮ್.
ಆಮೇಲೆ ಅವ್ರ ಫ್ರೆಂಡ್ಸ್ ನಾವು ಸ್ವಲ್ಪ ಗಮನದಲ್ಲಿ ಇಟ್ಕೊಂಡ್ರೆ ಸಾಕು, ಎಂಥ ಫ್ರೆಂಡ್ಸ್ ಇದ್ದಾರೆ.
ಹ್ಮ್.
ಸೊ ಈ ಥರ ಒಂದು ಕಂಟ್ರೋಲ್ ಪಾಯಿಂಟ್ಸ್ ಇಟ್ಕೊಂಡಿದ್ರೆ I think that will be ಒಂದು ಇದನ್ನು ನಾವು ನೋಡ್ಕೋಬೋದು.
ಹೌದು.
ಸೆಂಟಿಂಗ್.
ಇಲ್ಲ, ಆಮ್, ಅದೇ ಏನಂದ್ರೆ ಈಗಿನ ಮಕ್ಕಳಿಗೆ ನಾವೇನು ಹೇಳಕ್ಕೆ ಚಾನ್ಸಸ್ ಇಲ್ಲ. ಯಾಕಂದ್ರೆ ಚಿಕ್ಕದ್ರಿಂದನೇ ಅವ್ರನ್ನ ಒಳ್ಳೆ ರೀತಿಯಲ್ಲಿ ಬೆಳೆಸ್ಬಿಡ್ರಿ. ಈಗ ಗಾಜಿಯಾಬಾದಿಂದ ಎಕ್ಸಾಂಪಲ್ಲೇ ನಾವು ತಗೊಳ್ಳುವಾಗ ತಂದೆ ತಾಯಿಗಳು ಮಕ್ಕಳನ್ನ ಯಾವುದೇ ರೀತಿಯಾದಂಥ ಒಂದು ಆ, ಏನು ಅವ್ರ ಮೇಲೆ ದೃಷ್ಟಿ ಇಟ್ಟಿಲ್ಲ ಅಂತನೂ ಅನ್ಕೊಳ್ಬೋದು.
ಹೌದು.
ಅವ್ರ ಅವ್ರದ್ದು ಒಂದು ಆಟಿಟ್ಯೂಡ್ ಆಗಿರ್ಲಿ ಅಥವಾ ಅವರು ಬರೆದಂಥ ಒಂದು ನೋಟ್ಸ್ ಆಗಿರ್ಬೋದು, ಅವ್ರು ಯಾಕೆ ಆ ಡಿಜಿಟಲ್ಗೆ ಅವ್ರು ಯಾಕೆ ಅದನ್ನ ಗಮ್ ಅಷ್ಟೊಂದು ಅವ್ರ ಲೈಫನ್ನ ಯಾಕೆ ಅದ್ರ ಮೇಲೆ ಹಾಕಿದ್ರು ಅಂತನೂ ನಮಗೆ ಗೊತ್ತಿಲ್ಲ.
ಹ್ಮ್.
ಯಾಕಂತಂದ್ರೆ ಇದೇ ಇದೇ ಕಾರಣಗಳಿರುತ್ತೆ. ತಂದೆ ತಾಯಿಗಳು ಮಕ್ಕಳನ್ನ ಸಮಯ ಕೊಟ್ಟಿಲ್ಲ ಒಂದು.
ಹೌದು.
ಅವ್ರು ನಾನು ಅದನ್ನೇ ಹೇಳಿದ್ನಲ್ಲ, ಮುಂಚೆನೇ ಹೇಳಿದೆ, ತಂದೆ ತಾಯಿಗಳ ಮಧ್ಯದಲ್ಲಿ ಏನೇ ಪರಿಸ್ಥಿತಿಗಳಿರ್ಲಿ, ಅವ್ರದ್ದು ಏನೇ ಕಷ್ಟಗಳಿರ್ಲಿ, ಅವ್ರ ತಲೆ ಬಿದ್ದು ಹೋಗುವಂಥ ಪರಿಸ್ಥಿತಿಗಳಿದ್ರೂ ಕೂಡ ಅವ್ರಿಗೆ ಮಕ್ಕಳಿದ್ದಾರೆ ಅನ್ನುವಂಥ ಒಂದು ಆಲೋಚನೆ ಇರಬೇಕು, ನೆನಪಿರ್ಬೇಕು. ಆ ಮಕ್ಕಳನ್ನ ಬೆಳೆಸುವಂಥ ರೀತಿ ಅವ್ರ ಜವಾಬ್ದಾರಿ, ಅದನ್ನ ತಗೊಳ್ಬೇಕು. ತಗೊಂಡಾಗ ನನ್ನ ಮಕ್ಳಿಗೆ ನಾನು ಸಮಯ ಕೊಡಬೇಕು, ನನ್ನ ಒಂದು ಪರಿಸ್ಥಿತಿ, ನಾನು ನನ್ನಲ್ಲಿರುವಂಥ ಪರಿಸ್ಥಿತಿ ಮಕ್ಕಳ ಮೇಲೆ ನಾನು ಹಾಕೋದು ತಪ್ಪು ಅಂತ ತಂದೆ ತಾಯಿಗಳು ಅದನ್ನ ಅರ್ಥ ಮಾಡ್ಕೊಂಡ್ ಮಾಡ್ಕೊಳ್ಳೋದಾದ್ರೆ ಖಂಡಿತವಾಗಿಯೂ ಆ, ಈ ಮೂರು ಮಕ್ಕಳು ತೆಗೆದು ತೆಗೆದುಕೊಂಡಂತ ಒಂದು ನಿರ್ಧಾರ ಮುಂದೆ ಈ ಕಾರ್ಯಕ್ರಮವನ್ನ ಯಾರು ಕೇಳಿ ನೋ ನೋಡ್ತಾ ಇದಾರಲ್ಲ, ಆ ಮಕ್ಕಳಿಗೆ ಒಂದು ಸಂದೇಶ ಆ, ಮುಟ್ಟುತ್ತೆ.
ಹೌದು.
ಆ, ತಂದೆ ತಾಯಿಗಳಿಗೂ ಕೂಡ ಇದು ಮುಟ್ಟುತ್ತೆ.
ಖಂಡಿತ.
ನನ್ನ ಮಕ್ಕಳನ್ನು ಒಂದು ಸೇಫ್ ಗಾರ್ಡ್ ಮಾಡಬೇಕು, ಅವ್ರು ಏನ್ ಮಾಡ್ತಿದಾರೆ ಅದನ್ನ ನಾವು ಅದನ್ನ ಸರಿಪಡಿಸ್ಬೇಕು. ಅವಾಗ ನನ್ನ ಮಕ್ಕಳನ್ನ ನನ್ನ ನಮ್ಮ ಜೊತೆಗೆ ನನ್ನ ಮಕ್ಕಳು ಇರ್ತಾರೆ ಅನ್ನುವಂಥ ಒಂದು ನಂಬಿಕೆಯಲ್ಲಿ ಅವ್ರು ಇರ್ಲಿಕ್ಕೆ ಸಾಧ್ಯತೆ ಇದೆ.
ಈ ಒಂದು ಇನ್ಸಿಡೆಂಟ್
ಇನ್ನೊಂದು ಆ್ಯಡ್ ಮಾಡಬೇಕು ಏನಂದ್ರೆ, ಫ್ಯಾಮಿಲಿ ಟೈಮ್ ಅನ್ನುವಂಥದ್ದು ಅದು ಇರಲಿ.
ಹ್ಮ್.
ಇರ್ಲೇಬೇಕು. ಈ ಇನ್ಸಿಡೆಂಟ್ ಇಂದ ಎಷ್ಟೊಂದ್ ಜನ ತಂದೆ ತಾಯಂದಿರಿಗೆ ಸ್ವಲ್ಪ ಭಯ ಬಂದಿರ್ತದೆ.
ಖಂಡಿತ.
ಮಕ್ಕಳಿಗೆ, ಮಕ್ಳು ಯಾವ ರೀತಿ ಇದಾರೆ, ಅವ್ರ ಮನ್ಸಲ್ಲಿ ಏನ್ ಯೋಚನೆಗಳಿದಾವೆ ಅಂತ.
ಹ್ಮ್ ಹ್ಮ್. ಹೌದು.
ಖಂಡಿತ ಕೆಲವೊಂದು parents ಈ ರೀತಿಯಾಗಿ ಮಕ್ಕಳ ಮೇಲೆ ಗಮನ ಹಾಕೋಕೆ ಸ್ಟಾರ್ಟ್ ಮಾಡ್ತಾ ಇರ್ತಾರೆ.
ಹ್ಮ್.
ಇದು parents ನಾವ್ ಒಂದ್ ಕಡೆ ಇಟ್ರೆ, ನಾವ್ ಇವಾಗ ಒಂದ್ ಸಮಾಜದಲ್ಲಿ ಇದೀವಿ.
ಹ್ಮ್.
ಈ ಸಮಾಜದಲ್ಲಿ ಇರೋವಾಗ ಈ ಒಂದು ಇನ್ಸಿಡೆಂಟ್ ಅಲ್ಲೇ ನಾವು ನೋಡ್ತೀವಿ, ಆ ಮೂರು ಮಕ್ಕಳು ಅಲ್ಲಿಂದ ಬೀಳೋವಾಗ ಸಮಾಜದ ನೋಡ್ತಿರ್ತಾನೆ.
ಹ್ಮ್.
ಅದೇ.
ನೋಡ್ತಾ ಇದ್ರು.
ಒಬ್ರು ಒಬ್ರು ನೋಡ್ತಿರೋದನ್ನ ನಾವು ನ್ಯೂಸ್ ಅಲ್ಲಿ ನಾವು ನೋಡಿದೀವಿ.
ಹ್ಮ್. ಆ ಆ ಅಪಾರ್ಟ್ಮೆಂಟಲ್ಲಿ ಇದ್ದಂಥವ್ರಾ ಅಥವಾ? ಓಕೆ. ಈಗ ಆ ಅಪಾರ್ಟ್ಮೆಂಟಲ್ಲೇ ಇದ್ದವರು ಅಂತ ಅಂದಾಗ ಮೇ ಬಿ ನನ್ನ ಅನಿಸಿಕೆ ಏನು ಅಂತಂದ್ರೆ, ಮೇ ಬಿ ಅವರಿಗೆ ಗೊತ್ತಿಲ್ಲದೆ ಇರುವಂತ ಒಂದು ಪರಿಸ್ಥಿತಿ ಇರ್ಬೋದೋ ಏನೋ. ಈ ಮಕ್ಳು ಈಗ ಸಡನ್ ಆಗಿ ಯಾರೋ ಮೇಲಿಂದ ಧುಮುಕ್ತಾ ಇದಾರೆ ಅಂತಂದಾಗ ಯಾರು ಏನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನೇ ನಾನು ಮುಂಚೆನೆ ಹೇಳ್ದೆ, ಸಮಾಜದಲ್ಲಿಯೂ ಕೂಡ ಅಕ್ಕಪಕ್ಕದ ಜನರು ಕೂಡ ಅವರ ಜೊತೆಗೆ ಒಂದು ಸಂಪರ್ಕ ಇರಲೇಬೇಕು. ಒಂದು ಮನೆ ಅಂತ ಹೇಳಿದ್ಮೇಲೆ, ಮಕ್ಕಳಂತ ಹೇಳಿದ್ಮೇಲೆ, ಆ ಮಕ್ಕಳು "I am very alone, lonely feel ಆಗಿದೆ" ಅಂತಂದಾಗ ಆ ಮಕ್ಕಳು ಅಕ್ಕಪಕ್ಕದ ಜನ ಮಕ್ಳ ಜೊತೆಗೆ ಬೆರ್ತಿಲ್ಲ ಅವರು.
ಹೌದು.
ಆ, ಇನ್ನೊಂದು ಯಾವ ಸಂಪರ್ಕನೇ ಇಲ್ಲ. ಯಾವ ವಿಷಯದಲ್ಲೂ ಅವ್ರಿಗೆ ಸಂಪರ್ಕ ಇಲ್ಲದೆ ಇದೆ. ಹಾಗಾಗಿ ಅವ್ರಿಗೆ ಆಶ್ಚರ್ಯ ಆಗಿರ್ಬೋದು, ಈ ಮಕ್ಳು ಯಾಕೆ ಈ ತರ ಮಾಡ್ಕೊಂತಾ ಇದಾರೆ? ಮೇ ಬಿ ಅವ್ರು ಶಾಕಲ್ಲಿ ಹೋಗಿರ್ಬೋದು. ಇನ್ನೊಂದು ಸಮಾಜ ಸಮಾಜನ ನಾವು ಬ್ಲೇಮ್ ಮಾಡೋದ್ಕಿಂತ ಇನ್ನೊಂದೇನು ಅಂತಂದ್ರೆ, ಸಮಾಜ ಈ ರೀತಿಯಾದಂಥ ಒಂದು ಮಕ್ಕಳಿಗೆ ಆ, ಒಂದು ಕಾರ್ಯಕ್ರಮಗಳನ್ನಾಗಿರ್ಬೋದು, ಆ, ಅದನ್ನ ಒಂದು ಸ್ಕೂಲ್ಗಳಲ್ಲಿ ಅವರು ಅದನ್ನ ತರ್ಬೋದು. ಮೇ ಬಿ ಸೈಕಲಾಜಿಕಲ್ ಒಂದು ಆ, ಏನು ಕೌನ್ಸ್ಲಿಂಗ್ ಅದನ್ನ ಮಾಡುವಂಥ ಒಂದು ಏನೋ ಒಂದು ಕ್ಲಾಸಸ್ನ ಸ್ಟಾರ್ಟ್ ಮಾಡುವಂಥ ರೀತಿ ಆಗಿರ್ಬೋದು. ಇದೊಂದೇ ಇನ್ಸಿಡೆಂಟ್ ಅಲ್ಲ, ಈ ರೀತಿಯಲ್ಲಿ ಅನೇಕ ಆಗಿದೆ.
ನಡೆದಿದೆ.
ಗೇಮಿಂಗ್ ಅಲ್ಲಿ ಇಟ್ಕೊಂಡೇನೆ ಮುಂಚೆ ಎಷ್ಟೋ ಮನ್ ಮಕ್ಕಳು ತಮ್ಮ ಸಾವನ್ನ ಅಪ್ಪಿದ್ದಾರೆ.
ಹೌದು.
ಇಷ್ಟ್ರ ಒಳಗಾಗಿ ಸಮಾಜ ಏನೋ ಒಂದು ಮಾಡ್ಬೋದಿತ್ತು, ಮಾಡ್ಲಿಲ್ಲ. ಹಾಗಾಗಿ ಆ, ಸಮಾಜಕ್ಕೆ ಒಂದು ಸಂದೇಶ ಏನು ಅಂತ ಅಂದ್ರೆ, ನಾವು ಮಕ್ಕಳದ ಜೀವಿತ ಕಳೆಯೋವರೆಗೂ ನಾವು ಕಾಯೋದ್ಕಿಂತ ಒಂದ್ ಯಾವ್ದಾದ್ರು ಒಂದು ಕಾರ್ಯಕ್ರಮ ಅಂದ್ರೆ ಕೌನ್ಸಿಲಿಂಗ್ ಆಗಿರ್ಬೋದು, parents ಗಾಗಿರ್ಬೋದು, ಟೀಚರ್ಸಿಗಾಗಿರ್ಬೋದು, ಆಸ್ ಏನ್ ಕಮ್ಯುನಿಟಿ ಯಾವುದೇ ಆಗಿರ್ಬೋದು, ಅದು ಒಂದು ಕಾರ್ಯಕ್ರಮಗಳನ್ನ ಮಾಡೋದಾದ್ರೆ ಅದು ಬಹಳ ಉಪಯೋಗ ಆಗ್ತದೆ ಅಂತೇಳಿ ನನ್ನ ಅನಿಸಿಕೆ.
ಹೌದು. ಹ್ಮ್.
ಇದು ಮೇನ್ ಇಂಪಾರ್ಟೆಂಟ್ ಏನಂದ್ರೆ, ಸಮಾಜಕ್ಕೆ ಪ್ರೀತಿ ತೋರಿಸಿ.
ಹ್ಮ್.
ಮಕ್ಕಳು ಅವರು ಒಂಥರ ಇದಿದ್ದಂಗೆ, ಹೂವು ಇದು ಥರ ಮೃದು. ಇದು ಪ್ರೀತಿ ತೋರಿಸಿದ್ರೆ ಅವು ಏನ ಅರಳ್ತವೆ.
ಹ್ಮ್ ಹ್ಮ್.
ಅರಳ್ತವೆ.
ಹ್ಮ್.
ಆ ಪ್ರೀತಿ ತೋರಿಸಿದ್ರೆ ಅದ್ರಾಗೆ ಎಲ್ಲ ಕ್ಲೀನ್ ಆಗ್ಬಿಡುತ್ತೆ.
ಕುಟುಂಬದವ್ರಕ್ಕಿಂತ ಸಮ ನಮ್ಮ ಅಕ್ಕಪಕ್ಕದಲ್ಲಿ ನೆರೆಯವ್ರ ಮೇಲೆ ನಮ್ಗೆ ಜಾಸ್ತಿ ಪ್ರೀತಿ ಇರ್ತಾರೆ ಇರ್ತದೆ.
ಹ್ಮ್ ಹ್ಮ್ ಹ್ಮ್.
ಆದ್ರೆ ಇವರು ಆ ಒಂದು ಕೊರೋನಾ ಸಮಯದಿಂದನೇ ಅವರು ಶಾಲೆಗೆ ಹೋಗ್ದಂಗೆ ಮೂರು ವರ್ಷದ ಕಾಲ ಮನೇಲಿ ಇದ್- ಇದೆ ಇದ್ದಾರೆ ಅಂತ ನಮ್ಗೆ ಗೊತ್ತಾಯ್ತು. ಸೊ ಆದ್ರೂನು ಇವರು ಅಕ್ಕಪಕ್ಕ ಅವ್ರ ಅಪಾರ್ಟ್ಮೆಂಟ್ ಅಲ್ಲಿ ಇರೋ ಅಕ್ಕಪಕ್ಕದವ್ರ ಹತ್ರನೇ ಸಂಬಂಧ ಬೆಳೆಸಿಲ್ಲ.
ಈಗ ಇನ್ನೊಂದು ನಂಗೊಂದು ಆಲೋಚನೆ, ಅಪಾರ್ಟ್ಮೆಂಟ್ ಅಂತ ಹೇಳಿದಾಕ್ಷಣ ಏನ್ ಗೊತ್ತಾ, ಅಕ್ಕಪಕ್ಕದವರು ಯಾರ ಜೊತೆಗೂ ಬೆರೆಯೋದಿಲ್ಲ.
ಹ್ಮ್. ಹ್ಮ್.
ಮಕ್ಕಳನ್ನ ಅದು ಬೇರೆಯವ್ರ ಜೊತೆ ಬೆರೆಯೋದಕ್ಕೆ ಬಿಡ್ಬೇಕು. ಇನ್ನೊಂದು ಏನಂತಂದ್ರೆ, ಮೊದಲಾದ್ರೆ ಜಾಯಿಂಟ್ ಫ್ಯಾಮಿಲಿ ಅಂತ ಒಂದು
ಹ್ಮ್.
ಹ್ಮ್.
ಕಾನ್ಸೆಪ್ಟ್ ಇತ್ತು.
ಹೌದು.
ಈಗಲೂ ಇದಾವೆ ಕೆಲವು, ವೆರಿ ರೇರ್ ಇದು. ಅಲ್ಲಂತಂದ್ರೆ ಏನ ಒಂದು ಮನೆಯಲ್ಲಿನ ಒಂದು ಇಪ್ಪತ್ತು ಜನ ಇರೋರು, ಇಪ್ಪ ಸೊ ಹಂಗಾಗಿ ಅಲ್ಲಿ ಮ- ಚೆನ್ನಾಗಿ ಬೆರೆಯೋದಕ್ಕೆ, ಆ, ಸುಖ ದುಃಖಗಳನ್ನ ಹಂಚ್ಕೊಳ್ಳೋದಕ್ಕೂ, ಜಗಳ ಆಡೋದಕ್ಕೂ, ಎಲ್ಲದಕ್ಕೂ ಇತ್ತು.
ಹ್ಮ್.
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 ಸೊ ಮೈಂಡ್ ಒಂಥರ ಅದೊಂದು ಫ್ರೆಶ್ ಆಗು ಇರ್ತಾ ಇತ್ತು, ಸ್ಟ್ರೆಸ್ಫುಲ್ ಆಗು ಇರ್ತಾ ಇತ್ತು.
ಹೌದು. ಹ್ಮ್.
ಬಟ್ ಈಗ ಏನಂತಂದ್ರೆ ಯಾರೂ ಇಲ್ಲ ಸುತ್ತಮುತ್ತಲು, ಕಡಿಮೆ.
ಹ್ಮ್.
ಅದರಲ್ಲಿಯೂ ಒಂದೊಂದು ಫ್ಯಾಮಿಲಿಯಲ್ಲಿ ಆದರೆ, ನ್ಯೂಕ್ಲಿಯರ್ ಫ್ಯಾಮಿಲಿ ತಗೊಂಡು ನೀವು ತೊಗೊಂಡ್ರೆ ಒಂದು ಮಗು ಇರುತ್ತೆ.
ಹ್ಮ್.
ಆ ಒಂದು ಮಗು ನೀವು ಜಸ್ಟ್ ಯೋಚನೆ ಮಾಡಿ, ಆ ಏಜ್ ಗ್ರೂಪಲ್ಲಿ ಯಾರೂ ಇಲ್ಲ ಅಂತಂದ್ರೆ ಆ- ಆ ಮಗು ಒಂದು ಏನು ಮಾಡ್ಲಿಕ್ಕೆ ಸಾಧ್ಯ? ತಂದೆ ತಾಯಿಗೂ ಕೂಡ ಆ, ಅದ್ರ ಜೊತೆ ಬೆರೆಯೋದಕ್ಕೂ ಸ್ವಲ್ಪ ಕಷ್ಟನೇ, ಆ ಏಜ್ ಇದು ಇರೋದ್ರಿಂದ.
ಹ್ಮ್. ಹೌದು.
ಹ್ಮ್.
ಸೊ it's hard ಇದು. ಬಟ್ ಆದರೆ we have to ಏನಂತಂದ್ರೆ ಅದರಲ್ಲಿನೇ ನಾವು ಈ ಸಮಸ್ಯೆ ಅಥವಾ ಒಂದು ಇದು ಇದೆ, ಅದರಲ್ಲಿ ನಾವು ಉತ್ತರವನ್ನು ನಾವು ಹುಡುಕ್ಬೇಕಾಗುತ್ತೆ.
ಹ್ಮ್.
ಸೊ ನಾನ್ ಕ- ಕೊನೆಯದಾಗಿ ಏನ್ ಹೇಳ್ಬೇಕು ಅಂದ್ರೆ, ಸಮಾಜ ಈ ಒಂದು ಅಕ್ಕಪಕ್ಕದಿರುವ ನೆರೆಹೊರ ಜೊತೆ ಸಂಬಂಧ ಬೆರೆಸೋದಕ್ಕಿಂತ, ಅಂದ್ರೆ ಅವ್ರ ಮೇಲೆ ನಾವು ಬ್ಲೇಮ್ ಮಾಡೋಕ್ಕಿಂತ, ತಂದೆ ತಾಯಂದಿರಿಗೆ ನಾವು ಪ್ರಶ್ನೆ ಮಾಡೋದಿದೆ.
ಹ್ಮ್.
ಅದೇನಂದ್ರೆ, ನೀವು ಎಷ್ಟು ಸಮಯದವರೆಗೆ ನಿಮ್ಮ ಮಕ್ಕಳನ್ನ ಮಕ್ಕಳ ಜೊತೆ ನೀವು ಸಮಯವನ್ನ ಕಳೆಯುತ್ತಿದ್ದೀರಾ ಅನ್ನೋದು ಬಹಳ ಪ್ರಾಮುಖ್ಯವಾದ ಪ್ರಶ್ನೆಯಾಗಿದೆ.
ಹ್ಮ್. ಹ್ಮ್. ಹೌದು.
ಈ ಒಂದು ಕಾರ್ಯಕ್ರಮವನ್ನ ವೀಕ್ಷಿಸ್ತಿರುವ ಜನರಿಗೆ, ಅಂದ್ರೆ ತಂದೆ ತಾಯಂದಿರಿಗೆ, ಅವ್ರ ಮಕ್ಕಳ ಜೊತೆ ಎಷ್ಟು ಸಮಯನ ಕಳೀತಿದ್ದೀರಾ ಅನ್ನೋದು ತುಂಬಾ ಪ್ರಾಮುಖ್ಯವಾದಿದೆ. ಸೊ ಈ ಮಕ್ಳಕ್ಕಿಂತ ಬೇರೆದು ಪ್ರಾಮುಖ್ಯವಾದದ್ದು ಅವ್ರ ಜೀವನದಲ್ಲಿ ಏನಾದ್ರೂ ಇದೆಯಾ ಅನ್ನೋದು ಅವರು ಯೋಚನೆ ಮಾಡ್ಕೊಂಡು ತಮ್ಮ ಮಕ್ಕಳೊಡನೆ ಸಂಬಂಧವನ್ನ ಬೆಳೆಸಿದ್ರೆ ಸಮಾಜದ ಮೇಲೆ ನಾವು ಬ್ಲೇಮ್ ಮಾಡೋಕೆ ಅವಕಾಶ ಇರುತ್ತೆ.
ಖಂಡಿತ. ಹ್ಮ್. ಹ್ಮ್.
ಸೊ ಇಲ್ಲಿ ಈ ಒಂದು ಸ ಘಟನೆಯಲ್ಲಿ ನಾವು ನೋಡಿದಾಗ ಅಲ್ಲಿ ಪ್ರಾಮುಖ್ಯವಾದ ಪಾತ್ರ ತಂದೆ ತಾಯಿಯವ್ರದ್ದೇ ಆಗಿದೆ.
ತಂದೆ ತಾಯಿಗಳದ್ದೇ. ಹೌದು. ಹ್ಮ್.
ಸೊ ನಾವು ಇಲ್ಲಿ ಸಮಾಜವನ್ನ ಬ್ಲೇಮ್ ಮಾಡೋದ್ರಲ್ಲಿ ನಮ್ಗೆ ಗೊತ್ತಾಗೋದಿಲ್ಲ.
ಆ, ಓಕೆ.
ಸೊ ನಾವು ತಂದೆ ತಾಯಿಗಳಾಗಿ ಅವ್ರು ಯೋಚನೆ ಮಾಡ್ಬೇಕಾಗಿರೋದು ಏನಂದ್ರೆ, ನನ್ನ ಮಕ್ಕಳನ್ನ ನಾನು ಸರಿಯಾದ ರೀತಿಯಲ್ಲಿ ಬೆಳೆಸ್ತಿದ್ದೀನಾ, ಅವರ ಗೋಲ್ಸ್ ಏನು, ಅವರ ಅವ್ರೇನ್ ಅಚೀವ್ ಮಾಡ್ಬೇಕು ಅನ್ಕೊಂಡಿದ್ದಾರೆ, ಅವ್ರ ಮನ್ಸಲ್ಲಿ ಏನಿದೆ ಅಂದ್ರೆ, ತಪ್ಪು ಮಾಡಿದ್ಮೇಲೆ ಅವ್ರನ್ನ ದಂಡಿಸೋದಲ್ಲ, ಆ ತಪ್ಪು ನಡೆಯೋದಕ್ಕೆ ಮುಂಚೆನೆ ಅವ್ರನ್ನ ಇದು ಮಾಡಿದ್ರೆ ತಂದೆ ತಾಯಿಗಳು ಕುಟುಂಬದಲ್ಲಿ ಸಮಾಧಾನವಾಗಿದ್ರೆ ಮಕ್ಕಳು ಅದೇ ರೀತಿಯಾಗಿರ್ತಾರೆ.
ಹ್ಮ್. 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 ಮುಂಚೆನೆ ಅವ್ರನ್ನ, ಹೌದು. ಕರೆಕ್ಟ್. ಹ್ಮ್. ಹ್ಮ್.
ಮೊದಲನೇದಾಗಿ ತಂದೆ ತಂದೆ ತಾಯಿಗಳು ಮಧ್ಯದಲ್ಲಿ ಏನೇ ಒಂದು ಜಗಳ ಏನೇ ಇದ್ರೂನು ಸಹ ಮಕ್ಕಳನ್ನ ನಾವು ಮನ್ಸಿನಲ್ಲಿ ಇಟ್ಕೊಂಡು ಅವರ ಅವ್ರ ಮನಸ್ಸು ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ಸಮಾಧಾನವಾಗಿ ಇರ್ಬೇಕಾಗಿದೆ.
ಖಂಡಿತ. ಹ್ಮ್.
ಸೊ ಮಕ್ಕಳ ಮನಸ್ಸು ನೊಂದಿರೋದು ಕೆಲವ್ರು ಕೆಲವ್ರು ಆಚೆ ಹೇಳ್ಕೊಳ್ತಾರೆ, ಕೆಲವ್ರು ಹೇಳ್ಕೊಳಲ್ಲ.
ಹ್ಮ್.
ಸೊ ಅವ್ರ ಮೈಂಡ್ ಡೈವರ್ಟ್ ಆಗಿ ಈ ರೀತಿಯಾಗಿ ಗೇಮಿಂಗು, ಈ ರೀತಿಯಾಗಿ ಬೇರೆ ಕಡೆ ಅವರ ಆಲೋಚನೆಗಳು ಖಂಡಿತ ಹೋಗಿರುತ್ತೆ.
ಹ್ಮ್. ಹೌದು. ಹ್ಮ್. ಹ್ಮ್.
ಅಂತಿಮ ಅಂತಿಮವಾಗಿ ಈ ಒಂದು ವಿಚಾರಗಳಿಗೆ ಬೈಬಲ್ಗೆ ಸಂಬಂಧಪಟ್ಟಿರುವ ಒಂದು ವಾಕ್ಯವನ್ನ ನಾವು ನೋಡಿದಾಗ, ನಿನ್ನ ತಂದೆ ಉಪದೇಶವನ್ನ ನೀನು ಕೇಳು, ನಿನ್ನ ತಾಯಿ ಬೋಧನೆಯನ್ನ ನೀನು ಲಾಲಿಸು ಎನ್ನುವ ಮಾತನ್ನ ನಾವು ನೋಡ್ತೀವಿ. ಸೊ ತಂದೆ ಉಪದೇಶವನ್ನ ಕೇಳಿ ತ ಮ- ತಾಯಿ ಹೇಳುವ ಬೋಧನೆಯನ್ನ ನಾವು ಮಕ್ಕಳಾಗಿ ನಾವು ಕೇಳಿದಾಗ ಅಲ್ಲಿ ಮಕ್ಕಳಿಗೆ ಯಾವುದೇ ರೀತಿಯಾಗಿ ತೊಂದರೆ ಇರುವುದಿಲ್ಲ.
ಹ್ಮ್.
ಆದ್ರೆ ಪ್ರಾಮುಖ್ಯವಾಗಿ ಈ ಒಂದು ವಾಕ್ಯ ತಂದೆ ತಾಯಿಗಳ ಬಗ್ಗೆ ಹೇಳ್ತಿದೆಯಲ್ಲ, ಈ ತಂದೆ ತಾಯಿಗಳು ಯಾವ ರೀತಿ ಮಕ್ಕಳ ಜೊತೆ ನಡ್ಕೊಳ್ತಾ ಇದ್ದಾರೋ ಅದು ಅವ್ರ ಭವಿಷ್ಯತ್ತಾಗಿರುತ್ತೆ.
ಖಂಡಿತ. ಹ್ಮ್.
ಸೊ ತಂದೆ ತಾಯಿಗಳೇ ಇಲ್ಲಿ ಅಸಮಾಧಾನವಾಗಿದ್ರೆ ಈ ಮಕ್ಕಳಿಗೆ ಭವಿಷ್ಯದಲ್ಲಿ ಭವಿಷ್ಯತ್ತಲ್ಲಿ ಏನ್ ಮಾಡ್ಬೇಕಂತ ಅನ್- ಅನ್ಸುತ್ತೆ?
ಹ್ಮ್.
ಸೊ ಅವ್ರ ಮನಸ್ಥಿತಿಯನ್ನ ಕಂಡು ಈ ತಂದೆ ತಾಯಿಗಳು ನೋಡ್ಕೋಬೇಕು.
ಹ್ಮ್. ಓಕೆ.
ಏನೇ ಇದು ಮಾಡಿದ್ರು I just want to add ಒಂದೆರಡು ವಿಚಾರ. ಮಕ್ಕಳು ಆ, ಒಂದು ನಾನು ಅಂದರೆ ಬ್ರಾಡರ್ ಆಗಿ ನಾನು ಹೇಳ್ತೀನಿ ಏನಂತಂದರೆ, ಮಕ್ಕಳು ನಮ್ಮ ಜೊತೆ ತಮ್ಮ ಒಂದು ಅನಿಸಿಕೆಗಳನ್ನು ಹಂಚ್ಕೊಳ್ಳುವಷ್ಟು ನಾವು ಫ್ರೀ ಆಗಿರ್ಬೇಕು.
ಹ್ಮ್ ಹೌದು. ಹ್ಮ್.
ಅದು ನಾವು ಇಟ್ಕೋಬೇಕು.
ಹ್ಮ್.
ಮಕ್ಕಳು they should not to ನಾವು ಅಪ್ಪನ ಹತ್ರ ಇಲ್ಲ ನಾವು ಅಮ್ಮನ ಹತ್ರ ಈ ಮಾತು ಎತ್ಕೊಂಡು ಹೋದ್ರೆ ಬೈತಾರೆ, ಇಲ್ಲ ಹೊಡಿತಾರೆ.
ಹ್ಮ್. ಹ್ಮ್.
ಆ ಅಂಜಿಕೆ ಇಲ್ದಂಗೆ ಒಂದು ಫ್ರೆಂಡ್ ಥರ ನಾವು ಹೋಗಿ, ಅಂದರೆ ಮಕ್ಕಳು ನಮ್ಮ ಹತ್ರ ಬರುವಷ್ಟು ಒಂದು ಇಟ್ಕೊಂಡ್ರೆ ಆ, ಈ ಸುಮಾರು ಈ ಪ್ರಾಬ್ಲಮ್ಸೇ ಸಾಲ್ವ್ ಆಗ್ಬಿಡುತ್ತೆ.
ಹ್ಮ್.
ಇನ್ನೊಂದೇನೆಂದರೆ ದೇವರ ಒಂದು ಭಯಭಕ್ತಿಯಲ್ಲಿ ಮಕ್ಕಳನ್ನ ಬೆಳೆಸ್ಬೇಕು.
ಬೆಳೆಸ್ಬೇಕು.
That should be the foundation ಅದು.
ಹ್ಮ್.
I think ಇವೆರಡು ಮಾಡಿಕೊಂಡ್ರೆ ಈ ಲೋನ್ಲಿನೆಸ್ಸು ಇಂಥವೆಲ್ಲ ಇರೋದೇ ಇಲ್ಲ ಅಂತ ನನಗೆ ಅನಿಸುತ್ತೆ.
ಇವಾಗ ಇಷ್ಟೊಂದು ವಿಚಾರಗಳನ್ನ ನಾವು ಚರ್ಚೆಯನ್ನ ಮಾಡಿದ್ದೀವಿ. ಈಗಾಗಲೇ ಎಲ್ಲ ವಿ ನಮ್ಮ ವೀಕ್ಷ ವೀಕ್ಷಕರಿಗೆ ಅರ್ಥ ಆಗಿರುತ್ತೆ ತಮ್ಮ ಮಕ್ಕಳನ್ನ ಯಾವ ರೀತಿಯಾಗಿ ನೋಡ್ಕೊಬೇಕು ಎಂಬುದಾಗಿ. ಸೊ ಈ ಚರ್ಚೆಗಳು ಇದೇ ರೀತಿಯಾಗಿ ಇನ್ನೊಂದು ಚರ್ಚೆ ಬರದ ಹಾಗೆ, ನಮ್ಮ ಮಕ್ಕಳನ್ನ ನಾವು ಇನ್ನೊಂದು ನ್ಯೂಸ್ ಈ ಈ ರೀತಿಯಾಗಿ ಬರದ ಹಾಗೆ ನಮ್ಮ ತಂದೆ ತಾಯಿಗಳ ಜವಾಬ್ದಾರಿ ಇದಾಗಿದೆ.
ಹ್ಮ್.
ಈ ಕಾರ್ಯಕ್ರಮದಲ್ಲಿ ನಮ್ಗೆ ಈ ರೀತಿಯಾಗಿ ಚರ್ಚೆಗಳನ್ನ ನಡೆಸಿ ನಮ್ಗೆ ಒಳ್ಳೆಯ ಒಂದು ಮಾಹಿತಿಯನ್ನ ನೀಡಿದ್ದಕ್ಕೆ ಧನ್ಯವಾದಗಳು.
ನಮಸ್ತೆ.